ಸಂಸದರಾಗಿ ಆಯ್ಕೆ ಆದಮೇಲೆ ರಿಜಿಸ್ಟ್ರೇಷನ್ ಅಂತ ಏನೋ ಒಂದು ಪ್ರಕ್ರಿಯೆ ಮಾಡಬೇಕು ಅಂದರು. ಅಲ್ಲಿ ಹೋದಾಗ ಸೆಂಟ್ರಲ್ ಹಾಲಲ್ಲಿ ಒಂದು ಮೀಟಿಂಗ್ ಮಾಡಿಸ್ತಾರೆ NDA ಪಾರ್ಟೀಸ್ದೆಲ್ಲ ಸೇರಿ. ಆವಾಗ ಅಲ್ಲಿ ಏನು ಮೋದಿ ಅವ್ರನ್ನ ಆಯ್ಕೆ ಮಾಡ್ತಾರೆ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ. ಅದರಲ್ಲಿ ಭಾಗಿಯಾಗಿದ್ದಕ್ಕೆ ನನ್ನ ಅದೃಷ್ಟ. ಯಾಕಂದರೆ ಕುಮಾರಸ್ವಾಮಿ ಅವ್ರ ಜೊತೆ ನಾನು ಅವ್ರ ಜೊತೆ ಕೂತ್ಕೊಂಡು ಕುಮಾರಸ್ವಾಮಿ ಅವರು ಭಾಷಣ ಮಾಡಿ ಏನು ಅವೆಲ್ಲ ನೋಡಿದ್ದಕ್ಕೆ ಮತ್ತು ಎಲ್ಲ NDA ಪಕ್ಷದ ಮುಖಂಡರು ಎಲ್ಲರೂ ಭಾಗಿಯಾಗಿದ್ದು ನನ್ನ ಅದೃಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ಅದು ಒಂದು ರಾಷ್ಟ್ರಪತಿ ಭವನಲ್ಲಿ ಏನು ಒಂದು ಆಯಿತು, ಅದು ಒಂದು ಭಾಳ ಒಂದು ಒಳ್ಳೆ ಬೆಳವಣಿಗೆ ಅಂತ ನಮಗನ್ಸುತ್ತೆ. ಯಾಕಂದರೆ ಸುಮಾರು 8,000 ಜನನ್ನ ಕರೆದು ಮೊಟ್ಟ ಮೊದಲನೇ ಬಾರಿ ಅಷ್ಟು ಏನು ಬೃಹತ್ತಾಗಿ ಮಾಡಿರೋದು ಎಲ್ಲ ಭಾಳ ಖುಷಿ ಆಗ್ತಾಯಿದೆ. ಏನು 5 ವರ್ಷ ಏನು ಮೋದಿ ಸರ್ಕಾರ ಅಲ್ಲಿ ಅವರು ಕುಮಾರಣ್ಣ ಸಚಿವರಾಗಿ ಕೆಲಸ ಮಾಡ್ತಾರೆ, ಒಂದು ಅದರ ಒಂದು ಅನುಭವ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟಿಂದ ಹೇಳ್ತಿರೋದು ನಾವು ಅಷ್ಟೇ, ಕೈಗಾರಿಕೆ ತರ್ತೀವಿ ಅಂತ. ಅದ್ರ ಜೊತೆ ಏನು ನಮ್ಮ ಇವಾಗ ಕುಮಾರಣ್ಣನಿಗೆ ಹೆವಿ ಇಂಡಸ್ಟ್ರೀಸ್ ಅಂತ ಸ್ಟೀಲ್ ಏನು ಕೊಟ್ಟಿದ್ದಾರೋ ಅದು ಒಂದು ಅದೃಷ್ಟ ಅನಿಸುತ್ತೆ ನಮ್ಮ ಕೋಲಾರ ಜಿಲ್ಲೆಗೆ. ಯಾಕಂದರೆ ಇವಾಗ ಇಂಡಸ್ಟ್ರೀಸ್ ತರಕ್ಕೆ ಈಸಿ ಆಗುತ್ತೆ. ನಮ್ಮ ಏನು KGF ಅಲ್ಲಿ ಬೆಮೆಲ್ ಏನು ನಡೀತಾ ಇದೆಯೋ ಅದ್ರ ಜೊತೆ 12,000 ಎಕರೆ ಏನು BGML land ಇದೆಯೋ ಅದರಲ್ಲೂ ಒಂದು ಕೈಗಾರಿಕೆ ಮಾಡ್ಬೋದು ಅಂತ ಪ್ರಸ್ತಾವ ಆವಾಗಲೇ ನಾನು ಹೆವಿ ಇಂಡಸ್ಟ್ರೀಸ್ ಸೆಕ್ರೆಟ್ರಿ ಅವರು ಮತ್ತು ಜಾಯಿಂಟ್ ಸೆಕ್ರೆಟ್ರಿ ಏನು ಮೀಟಿಂಗ್ ಮಾಡಿದ್ರು, ಏನೋ ಅವತ್ತು ಖಾತೆ ಹಂಚಿಕೆ ಆದಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಒಂದು ಸಂದರ್ಶನ ಮಾಡಿದ್ರು, ಆವಾಗಲೇ ನಾನು ಹೇಳಿದ್ದೀನಿ. ಅದ್ರ ಜೊತೆ ನಮ್ಮ ಶ್ರೀನಿವಾಸಪುರದಲ್ಲೂ KIDB land acquire ಮಾಡ್ಕೊಂಡಿದ್ದಾರೆ. ಸೊ ಅಲ್ಲೂ ಒಂದು ಮಾಡ್ಬೋದು ಅಂತ ಒಂದು ಭರವಸೆ ಇವಾಗ ನಮ್ಗೆ ಬಂದಿದೆ, ಯಾಕಂದರೆ ಹೆವಿ ಇಂಡಸ್ಟ್ರೀಸ್ ಕೊಟ್ಟಿದ್ದಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೋಚ್ ಫ್ಯಾಕ್ಟ್ರಿ ಇವಾಗಲೇ ನಾನು ಜಿಲ್ಲಾ DC ಆಫೀಸಲ್ಲಿ ನಾನು ಕೇಳಿದ್ದೀನಿ ಫೈಲ್ ಕೊಡಿ ಅಂತ. ಯಾಕಂದರೆ ಅಲ್ಲೂ ಅದನ್ನು ಮಾಡಬೇಕು ಅಂದರೆ ಅದು ಭಾಳ ಸುಲಭವಾಗಿ ಆಗುತ್ತೆ ಇವಾಗ. ಯಾಕಂದರೆ ಕುಮಾರಣ್ಣ ಇದರಲ್ಲಿ ಸರ್ಕಾರದಲ್ಲಿ ಇದ್ಕೊಂಡು ಮಂತ್ರಿಯಾಗಿ ಅದ್ರ ಜೊತೆ ನನ್ನನ್ನು ಏನು ಸಂಸದರಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ ಕೋಲಾರ ಜಿಲ್ಲೆಯಿಂದ, ಅಲ್ಲಿ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಇವಾಗಿಂದನೇ ಶುರು ಮಾಡಿದ್ರೆ ಮತ್ತು ನಮ್ಮ ಮುನ್ಸ್ವಾಮಿ ಸಾಹೇಬರು ಹಿಂದಿನ ಸಂಸದರು ಅವರು ಇದ್ರ ಬಗ್ಗೆ ಭಾಳ ಪ್ರಯತ್ನ ಮಾಡಿದ್ದಾರೆ. ಅವ್ರನ್ನೂ ಕರ್ಕೊಂಡೋಗಿ ಬೇಕಾದರೆ ಅಲ್ಲಿ ಏನೇನಾಗಿದೆ ಅಂತ ತಿಳ್ಕೊಂಡು ಮಾಡೋಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತೀವಿ. ನಾವು ಅಭಿನಂದನೆ ಕಾರ್ಯಕ್ರಮ ಒಂದು ಮಾಡಬೇಕು ಅಂದ್ಕೊಂಡಿದ್ದೀವೋ, ಮೊದಲನೇದಾಗಿ ಅದು ನಮ್ಮ ಜಿಲ್ಲೆಯಲ್ಲಿ ಎಲ್ಲಾದರೂ ಒಂದು ಕಡೆ ಕುಮಾರಣ್ಣನ ಕರೆದು ಮಾಡಬೇಕು ಅಂತ ಒಂದು ಯೋಚನೆ ಇದೆ ಇವಾಗ. ಅದನ್ನೆಲ್ಲ ನಮ್ಮ ಮುಖಂಡರು ನಾಳೆ ನಾಡಿದ್ದು ಕೂತ್ಕೊಂಡು ಮಾತಾಡಿ ಅದಾದಮೇಲೆ ಆ ಅಭಿನಂದನೆ ಕಾರ್ಯಕ್ರಮ ಆಮೇಲೆ ಪ್ರತಿ ತಾಲೂಕಲ್ಲೂ ಮಾಡಬೇಕು ಅಂತ ಒಂದು ಯೋಚನೆ ಮಾಡ್ತಾ ಇದ್ದೀವಿ.